ರೈತರ ಪಂಪ್ಸೆಟ್ಗಳ RR ನಂಬರ್ಗಳಿಗೆ ಆಧಾರ್ ಜೋಡಣೆ ಮಾಡಲು ರಾಜ್ಯ ಸರ್ಕಾರ ಹೊರಟಿದ್ದು ಕೂಡಲೇ ಅದನ್ನು ಕೈಬಿಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಲ್ಲಿಂದ ವಿದ್ಯುತ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ರೈತರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ರಾಜ್ಯ ಸರ್ಕಾರ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡಬೇಕು. ಅಕ್ರಮ ಸಕ್ರಮ ಯೋಜನೆಯನ್ನ ರಾಜ್ಯ ಸರ್ಕಾರ ರದ್ದುಗೊಳಿಸಿದ್ದು ಅದನ್ನ ಮರುಜಾರಿಗೊಳಿಸಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣಗೊಳಿಸಬಾರದು. ವಿದ್ಯುತ್ ಪರಿವರ್ತಕ ಸುಟ್ಟು 24 ಗಂಟೆಯ ಒಳಗೆ ವಿದ್ಯುತ್ ಪರಿವರ್ತಕಗಳನ್ನು ರೈತರಿಗೆ ಒದಗಿಸಬೇಕು. ರೈತರ ಪಂಪ್ಸೆಟ್ಗಳ RR ನಂಬರ್ಗಳಿಗೆ ಆಧಾರ್ ಜೋಡಣೆ ಮಾಡಲು ಹೊರಟಿರುವುದನ್ನು ಸರ್ಕಾರ ಕೂಡಲೇ ಕೈಬಿಡಬೇಕೆಂದು ರೈತರು ಆಗ್ರಹಿಸಿದರು.
ರಾಜ್ಯ ಸರ್ಕಾರ ಇವತ್ತು RR set pump ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡಬೇಕು ಅಂತೇಳಿ ಒತ್ತಾಯಪೂರ್ವಕ ಮಾಡಿಸ್ತಿದ್ದಾರೆ. ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಪಂಪ್ ಸೆಟ್ಗಳು ಅಕ್ರಮ ಸಕ್ರಮ ಎಷ್ಟಿದಾವೆ ಅಂತೇಳಿ ಬೆಸ್ಕಾಂನವ್ರಿಗೆ ಗೊತ್ತಿದ್ದಾವೆ. ನೀವು ಅಕ್ರಮ ಸಕ್ರಮ ಯೋಜನೆ ರದ್ದುಗೊಳಿಸಿದ್ರ ಅದನ್ನ ಓಪನ್ ಮಾಡಿದ್ರೆ ನಾವು ದುಡ್ಡು ಕಟ್ಟಿ ಸಕ್ರಮ ಮಾಡ್ಕೊತೀವಿ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ರೈತ ಸಂಘ ಇರೋ ತನಕ ಪಂಪ್ ಸೆಟ್ಗಳಿಗೆ ಮೀಟ್ರ್ ಹಾಕೋದಕ್ಕೆ ಬಿಡೋದಿಲ್ಲ. ಎರಡನೇದು, ವಿದ್ಯುತ್ ಶಕ್ತಿನ ನೀತಿನ ಖಾಸಗೀಕರಣ ಮಾಡ್ಬೇಕಂತೇನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹುನ್ನಾರ ನಡೆಸ್ತಾ ಇದ್ದಾವೆ. ಯಾವ ಕಾರಣಕ್ಕೂ ಪಂಪ್ ಸೆಟ್ಟನ್ನ ಮತ್ತು ರೈತರ ವಿದ್ಯುತ್ ಶಕ್ತಿನ ಖಾಸಗೀಕರಣ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಇವತ್ತು 1 ಎಕರೆ ವ್ಯವಸಾಯ ಮಾಡೋದಕ್ಕೆ 3 3 ಪಂಪ್ ಸೆಟ್ ಹಾಕ್ಯಂಡು 750 ಅಡಿ ನೀರು ಮೇಲ್ಗಡೆ, ಅಂದರೆ 1000 ಅಡಿ ತನಕನೂ ಬೋರ್ವೆಲ್ ಕೊರೆಸಿ ನೀರು ಎತ್ತುತ್ತಾ ಇದ್ದೀವಿ. 1 ಎಕರೆಯಲ್ಲಿ ನಾವು ಅಡಿಕೆ ತೋಟ ಉಳ್ಸೋದಕ್ಕೆ 20 HP current ಬೇಕು ನಮಗೆ. 20 HP current ಬೇಕು. ಇವ್ರೇನಾದರೂ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ 10 HP ಒಬ್ಬ ಕುಟುಂಬಕ್ಕೆ ಲಿಮಿಟ್ ಮಾಡ್ತೀವಿ ಅಂತೇಳಿ.
10 HP.
ಒಂದು ಕುಟುಂಬಕ್ಕೆ 10 HP limit ಆದರೆ ಇನ್ನು 10 HP current ನಾವು ಕರೆಂಟ್ ಬಿಲ್ ಕಟ್ಟೋಕತ್ತ, ತೋಟ ಉಳ್ಸೋಕ್ಕಾಕತ್ತ?
ಸಾಧ್ಯ
1 ಎಕರೆ ನಾವು ತೋಟ ಬೆಳೆಸೋಕೆ 7 ವರ್ಷ ಬೇಕು. ಈಗಾಗಲೇ 15-20 ವರ್ಷ ತೋಟಗಳಿದಾವೆ. ಅವನ್ನ ತೆಗೆದು ಕಡ್ದು ಏನು ಸೌತೆಕಾಯಿ ಬೆಳೆಯೋಕ್ಕಾಕತ್ತ ನಾವು? ಅದಕ್ಕೆ ತಕ್ಕಂಗೆ ನಾವೆಲ್ಲ ಕುಟುಂಬದ ವ್ಯವಸ್ಥೆ, ವಿದ್ಯಾಭ್ಯಾಸ, ಖರ್ಚು, ಸಾಲ ಎಲ್ಲ ಮಾಡ್ಕೊಂಡಿದ್ದೀವಿ. ಯಾವ ಕಾರಣಕ್ಕೂ ಉಚಿತ ವಿದ್ಯುತ್ ಶಕ್ತಿ ಕೊಡಬೇಕು. ಎಲ್ಲಿವರೆಗೂ ರೈತರು ಕೃಷಿ ಪಂಪ್ ಸೆಟ್ಗಳು ಬಳಸಿದ್ರೆ ಅಲ್ಲಿವರೆಗೂ ಎಷ್ಟಾರ ಬಳಸಲಿ, ಅನ್ಕಂಡೀಷನಲ್ 10 HP, 20 HP, 30 HP ಅಂತಲ್ಲ. ಅವ್ನು ರೈತ 100 HP ಬಳಸಿದ್ರು ಕೃಷಿಗೋಸ್ಕರ ಬಳಸಿದ್ರೆ ಮಾತ್ರ ಉಚಿತ ವಿದ್ಯುತ್ ಶಕ್ತಿ ಕೊಡಲಿ.
ಇದು ಚೀತ ಕೊಡೋದು.
ಅದು ನಮ್ಮ ಹೋರಾಟ.
ಅಕ್ರಮ ಸಕ್ರಮದ ಏನೈತೆ ಕಟ್ತೇವೆ, ಅದನ್ನ ಹೇಳೋಣ.
ಅಕ್ರಮ ಸಕ್ರಮದ ಏನು ಅವ್ರು ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡ್ತಾರೋ ಅದು ದುಡ್ಡು ಕಟ್ಟಿ ನಾವು ಸಕ್ರಮ ಮಾಡ್ಕೊಂತೀವಿ ಪಂಪ್ ಸೆಟ್.
ಅಕ್ರಮ ಅದನ್ನು ನಾವು ಕಟ್ತೇವೆ.
ಆ ಯೋಜನೆನ ಜಾರಿಗೊಳಿಸ್ಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣಗೊಳಿಸ್ಬಾರ್ದು. ಮತ್ತು ವಿದ್ಯುತ್ ಶಕ್ತಿ ಬಿಲ್ ಪಾವತಿ ಮಾಡಿರಿ, ಮೀಟ್ರ್ ಹಾಕ್ತೀವಿ ಅಂತಂದು ಆ ಮಾತೆಲ್ಲೂ ಆಡಲೇಬಾರ್ದು ರಾಜ್ಯ ಸರ್ಕಾರ ಅಂತೇಳಿ ಒತ್ತಾಯಿಸಿ ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದಾರೆ.
Okay sir.